ಲಕ್ಷ್ಮೀ ಮಾತಾ ಕಿ ಜೈ. ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಆ ತಾಯಿ ಲಕ್ಷ್ಮೀ ಮಾತೆ ಅನುಗ್ರಹದಿಂದ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮಗೆ ಹೆಣ್ಮಕ್ಳು ನಾವು ಯಾವುದೇ ದೇವರ ಆರಾಧನೆ ಮಾಡಲಿ, ಅದೆಲ್ಲ ಪ್ರಥಮ ಆರಾಧನೆ ಮಾಡಬೇಕಾಗಿರೋದು ನಾವು ಆ ಲಕ್ಷ್ಮೀನ. ಯಾಕೆ ಅಂತ ನೀವು ಕೇಳ್ಬೋದು. ಒಂದು ಹೆಣ್ಣು ಲಕ್ಷ್ಮೀ ಸ್ವರೂಪಳಾಗಿರ್ತಾಳೆ. ಆಕಿನ ಹತ್ರ ಅಷ್ಟ ಲಕ್ಷ್ಮಿಯ ಗುಣ ನಮ್ಮ ಹತ್ರ ಬರಬೇಕು ಆದರೆ ನಾವು ಲಕ್ಷ್ಮೀನ ಆರಾಧನೆ ಮಾಡಬೇಕು. ಆ ಲಕ್ಷ್ಮೀನ ಆರಾಧನೆ ಮಾಡಿಬಿಟ್ಟು ಮಿಕ್ಕಿದ ದೇವರುಗಳನ್ನು ನಾವು ಯಾವುದೇ ಆಗಲಿ ದೇವರುಗಳನ್ನು ಆರಾಧನೆ ಮಾಡಿದ್ರೂ ಪರವಾಗಿಲ್ಲ. ಯಾಕಂದರೆ ಒಂದು ಹೆಣ್ಣು ಹೆಣ್ಣಿಗೆ ವಿದ್ಯೆ ಬೇಕು, ಸಂಸ್ಕಾರ ಬೇಕು, ತನ್ನನ್ನು ತನ್ನ ಸಂಸಾರನ ಪ್ರತಿಯೊಂದು ರೀತಿಲಿ ರಕ್ಷಣೆ ಮಾಡ್ಕೊಳ್ಳೋಕ್ಕೂ ಸದ್ಬುದ್ಧಿ ಬೇಕು, ಸದ್ಜ್ಞಾನ ಬೇಕು. ಒಂದು ಏನೇ ಕಷ್ಟ ಬರಲಿ ಅದನ್ನು ಮಾನಸಿಕವಾಗಿ ಆಗಲಿ ದೈಹಿಕವಾಗಿ ಆಗಲಿ ಒಂದು ಹಣಕಾಸಿನದಿಂದ ಆಗಲಿ ಯಾವುದೇ ಒಂದು ಸಮಸ್ಯೆ ಬಂದರೂ ಅದನ್ನು ಶಾಂತವಾಗಿ ಯಾವ ಥರ ಎದುರಿಸಿ ಅದನ್ನು ಸರಿಪಡಿಸ್ಕೊಂಡು ಅದನ್ನು ನಾವು ವಶ ಹ್ಯಾಂಗೆ ಪಡಿಸ್ಕೋಬೇಕಂತ ಹೇಳಿಕೊಡೋದು, ಆ ದಾರಿ ತೋರಿಸೋದೇ ಆ ಲಕ್ಷ್ಮೀ ತಾಯಿ. ಯಾಕಂದರೆ ನಾನು ನಾ ಯಾವಾಗ ಒಂದು ಸಂಸಾರ ಅನ್ನುವಂಥ ಒಂದು ಬಂಧನಕ್ಕೆ ನಾ ಬಂದೆ ಅನ್ ಅವತ್ತಿನ ಹಿಡಿದು ನಾನು ಆ ಲಕ್ಷ್ಮೀನ ನಂಬಿದ್ದೇನೆ. ಮೊದಲು ನಮ್ಮ ತವ್ರ ಮನೇಲಿದ್ದಾಗಲೂ ನಾವು ಪೂಜೆ ಪುನಸ್ಕಾರ ಎಲ್ಲನೂ ಮಾಡ್ತಿದ್ದೀವಿ. ಆದರೆ ಲಕ್ಷ್ಮಿ ಅಂದರೆ ಏನು, ಅವಳ ರೂಪ ಏನು, ಅವಳ ಸ್ವರೂಪ ಏನು, ಅವಳ ಗುಣ ಏನು, ಅವಳಿಗೆ ಯಾವ ಥರ ಪೂಜೆ ಪುನಸ್ಕಾರ ಮಾಡೋದ್ರಿಂದ ಅವರ ಅನುಗ್ರಹ ಆಗ್ತದ, ನಮ್ಮ ಕರ್ತವ್ಯ ಏನು ಅಂತ ಗೊತ್ತಾಗಿದ್ದು ನನಗೆ ಈ ಸಂಸಾರ ಅನ್ನುವಂಥ ಬಂಧನಕ್ಕೆ ಬಂದ ತಕ್ಷಣ. ಅದಕ್ಕೆ ನಾನು ಅವತ್ತಿನ ಹಿಡಿದು ನನ್ನ ಮನೆ ನಿಜವಾಗ್ಲೂ ಹೇಳಬೇಕಂದ್ರೆ ಒಂದು ಲಕ್ಷ್ಮೀನಾರಾಯಣ ನೆಲೆಸಿರುವಂಥ ನಿವಾಸ ಆಗ್ಯದ ಅಂತ ನಾನು ಬಹಳನೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಆ ಲಕ್ಷ್ಮೀನ ನಂಬ ನಂಬಿ ಪೂಜೆ ಪುನಸ್ಕಾರ ವ್ರತ ಪೂಜೆ ಏನೇ ಇರಲಿ ನಾ ಪ್ರತಿಯೊಂದೂ ನಾ ಮಾಡ್ತಾ ಇರುವಾಗಲೂ ಹಿಡಿದು ಆ ಲಕ್ಷ್ಮೀ ತಾಯಿ ನನಗೆ ನೆಮ್ಮದಿ ಶಾಂತಿ ಕೊಟ್ಟು ನನಗೆಲ್ಲ ಸುಖ ಸುಖದಾಗಿ ಕೊಟ್ಟಿದ್ದಾಳೆ. ಅದೇ ಥರ ಏನೇ ಪರಿಸ್ಥಿತಿ ಕಷ್ಟ ಬಂದ್ರೂ ಅದನ್ನು ಸಾಲ್ವ್ ಮಾಡೋಕ್ಕೆ ಅದಕ್ಕೊಂದು ಸಜೆಷನನ್ನು ಆ ತಾಯಿ ಅದ್ರ ಜೊತೆನೇ ಕೊಡ್ತಾ ಇದ್ದಾಳೆ ಅಂತ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತಾ ಇರ್ತೀನಿ. ನಾನು ದಿನನಿತ್ಯ ಪೂಜೆ ಪುನಸ್ಕಾರ ಮಾಡಿ ನಾವು ಆಕಿನ ಜೊತೆ ಹೆಂಗೆ ಕನೆಕ್ಟ್ ಆಗಬೇಕು ಅಂದ್ರೆ ಒಂದು ಸೂತ್ರದಿಂದ ನಾವು ಕನೆಕ್ಟ್ ಆಗಬೇಕಾಗ್ತದೆ. ಒಂದು ಈ ಥರ ರಂಗೋಲಿ ಹಾಕೊಳ್ಳೋದ್ರಿಂದ ಆ ಲಕ್ಷ್ಮೀ ಜೊತೆ ನಾವು ಕನೆಕ್ಟ್ ಆಗಬೇಕಾಗ್ತದೆ. ನಾವು ಸೂತ್ರ ಹೇಳೋದ್ರಿಂದ, ಒಂದು ಹಾಡು ಹೇಳಿ ಹಾಡೋದ್ರಿಂದ, ಒಂದು ಪೂಜೆ ಪುನಸ್ಕಾರ ಮಾಡೋದ್ರಿಂದ, ನಮ್ಮ ಮನೆ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದ್ರಿಂದ ನಾವು ಆ ಲಕ್ಷ್ಮೀ ಜೊತೆ ನಾವು ದಿನನಿತ್ಯ ಕನೆಕ್ಟ್ ಆಗ್ತಿರ್ತೀವಿ. ನಾವು ಪ್ರತಿಯೊಂದು ಈ ಕೆಲಸ ಏನು ಮಾಡ್ತಿರ್ತೀವಿ, ಮಾಡೋ ಮುಂದಾಗ ನಮ್ಮ ಥಿಂಕ್ ಹೆಂಗಿರ್ಬೇಕಂದ್ರೆ, ಅಯ್ಯಪ್ಪ ಈ ಥರ ಸ್ವಚ್ಛ ಮಾಡೋದ್ರಿಂದ ನನ್ನ ಮನೆಯಲ್ಲಿ ನನ್ನ ಲಕ್ಷ್ಮೀ ಸದಾ ವಾಸವಾಗಿರಲಿ, ನಾ ಈ ಥರ ನಾ ಒಂದು ಮಕ್ಕಳಿಗೆ ಸಂಸ್ಕಾರ ಕೊಡೋದ್ರಿಂದ ನನ್ನ ಮನೆಯಲ್ಲಿ ಲಕ್ಷ್ಮೀ ನಿವಾಸ ಸದಾ ಆಗಿರಲಿ, ಈ ಥರ ನಮ್ಮದೊಂದು ಥಿಂಕ್, ನಮ್ಮದೊಂದು ವಿಚಾರದಲ್ಲಿ ಆ ತಾಯಿನ ಇರಿಸ್ಕೋಬೇಕೇ ಹೊರತು ಬೇರೆ ಎಲ್ಲಿ ಹುಡುಕ್ಯಾಡ್ಕೊಂಡು ಹೋಗೋ ಅಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಪ್ರತಿಯೊಂದು ಸಂಸಾರ ಪ್ರತಿಯೊಂದು ಸಂಸಾರ ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು. ನಮ್ಮ ಹತ್ರ ಇವತ್ತು ಏನೇ ಇರಲಿ, ಒಂದು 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 ಅಗಳ ಅಕ್ಕಿ ನಮ್ಮ ಹತ್ರ ಬರಬೇಕಾದ್ರೂ ಆ ಲಕ್ಷ್ಮಿ ಅನುಗ್ರಹದಿಂದನೇ ನಮ್ಮ ಹತ್ರ ಬರ್ತಿರ್ತದೆ. ನಮ್ಮ ಹತ್ರ ಇವಾಗ ಏನದ ಅದು ಎಲ್ಲ ಆ ತಾಯಿ ಅನುಗ್ರಹದಿಂದ. ಆ ತಾಯಿಗೆ ದಿನನಿತ್ಯ ನಾವು ಪ್ರಾರ್ಥನೆ ಮಾಡಬೇಕು, ತಾಯಿ ನಮಗಿಷ್ಟೆಲ್ಲ ಕೊಟ್ಟು ಸುಖ ಸುಖದಾಗ ಇಟ್ಟಿದೀಯ, ನನಗೆ ಇದು ಕೊಟ್ಟಿದೀಯ, ಅದು ಕೊಟ್ಟಿದೀಯ, ಒಂದು ವಸ್ತು ಪ್ರತಿಯೊಂದು ವಸ್ತುವಿಗೆ ಆಗಿರಲಿ ನಾವು ಧನ್ಯವಾದ ಹೇಳಿ ಅದನ್ನು ಸ್ವೀಕಾರ ಮಾಡೋದ್ರಿಂದ ಅದು ಆ ತಾಯಿಗೆ ಖುಷಿ ಬರ್ತದೆ, ಖುಷಿ ಬರ್ತದೆ, ಸಂತೋಷ ಬರ್ತದೆ. ಯಾಕಂದ್ರೆ ಒಂದು ಮನ್ಯಾಗ ಅಡುಗೆ ಮಾಡಿದ್ರೆ ನಾವು ನಮ್ಮದು ತಾಯಿಗೆ ಅಮ್ಮ ಇದು ಭಾಳ ಚಲೋ ಆಗ್ಯದ ಅಂದ್ರೆ ನಮ್ಗೆ ಯಾವ ಥರ ಖುಷಿ ಬರ್ತದಲ್ಲ, ಆ ಥರ ಆ ತಾಯಿಗೂ ಕೂಡ ನನಗೆ ಇಷ್ಟೆಲ್ಲ ಸಂಸಾರಕ್ಕೆ ನನಗೆ ಕೊಟ್ಟಿದ್ದೀಯಾ, ಅದಕ್ಕೆ ನಾ ನಿನಗೆ ಆಭಾರಿಯಾಗಿದ್ದೀನಿ, ಕೃತಜ್ಞತೆಯಾಗಿದ್ದೀನಿ ಅಂತ ನಾವು ಪೂಜೆ ಪುನಸ್ಕಾರ ಮಾಡೋದ ಬಳಕ ಆ ಪ್ರಾರ್ಥನೆ ಮೂಲಕವಾಗಿ ಆ ತಾಯಿನ ನಾವು ಸಮರ್ಪಣೆ ಮಾಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಆ ತಾಯಿ ಲಕ್ಷ್ಮೀ ಮಾತೆ ಪ್ರತಿಯೊಬ್ಬರಿಗೆ ಆರೋಗ್ಯ, ಆಯಸ್ಸು, ಸದ್ಬುದ್ಧಿ, ಸದ್ಜ್ಞಾನ, ಸಿರಿ ಸಂಪತ್ತಿ ಕೊಟ್ಟು ಪ್ರತಿಯೊಂದು ಹೆಣ್ಮಕ್ಕಳದ ಒಂದು ಕುಲಕ್ಕೆ ಅವ್ರು ಬಯಸಿರುವಂಥ ಒಂದು ಸೌಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ತಾಯಿನ ನಾನು ಬೇಡ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.